ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ವಿಶೇಷ ಸಂದರ್ಶನ ಶ್ರೀ ಪ್ರಿಯಾಂಕಾ ಜೈನ್. ಇವರು ಪ್ರಿಯಾಂಕಾ ಜೈನ್ ಎಂಬ ತಮ್ಮದೇ ಆದ ಎನ್ ಜಿ ಒವನ್ನು ನಡೆಸುತ್ತಿದ್ದಾರೆ. ಅದೇ ರೀತಿಯಾಗಿ ಇವರು ಬಿ ಜೆ ಪಿ ಪಕ್ಷದ ಕಾರ್ಯಕರ್ತೆಯಾಗಿ ಕೆಲಸವನ್ನು ಸಹ ಮಾಡುತ್ತಿದ್ದಾರೆ.
ಇಪ್ಪತ್ತೇಳು, ಏಳನೇ ತಾರೀಕು ವೋಟಿಂಗ್ ಇದೆ. ಹತ್ತು ದಿನ ತಾವೆಲ್ಲರೂ ಏನ್ ಕೆಲಸ ಮಾಡ್ಬೇಕಂದ್ರೆ, ನಿಮಗೆ ಯಾರನ್ನ ಕಾಣ್ತಾರಲ್ಲ, ಒಂದ್ ದಿನಕ್ಕೆ ಒಂದ್ ಐದ್ ಜನ ಹೆಣ್ಮಕ್ಳು ಯಾರನ್ನ ಬಂದಿದ್ರೆ ತಾವೆಲ್ಲರೂ ಒಂದೇ ಮಾತಾಡ್ಬೇಕು.
ಈಗ ಅವರು ಮನೆ ಮನೆಗೆ ತೆರಳಿ ಬಿ ಜೆ ಪಿ ಪಕ್ಷದ ಹಾಗೂ ಮೋದಿಯವರ ಕೊಡುಗೆಯ ಬಗ್ಗೆ ತಿಳಿಸುತ್ತಿದ್ದಾರೆ.
ಏನ್ ಮಾತಾಡ್ಬೇಕು? ಬಿಜೆಪಿ ಬಗ್ಗೆ ಸ್ವಲ್ಪ ಮಾತಾಡ್ರಿ. ಒಂದ್ ಹತ್ತು ದಿನ ಹತ್ತು ದಿನ ನೀವು ಮಾತಾಡಿ ಏನಾದ್ರು ಬಿಜೆಪಿ ಅಭ್ಯರ್ಥಿ ಇಲ್ಲಿ ನಮಗೆ ಗೆದ್ದಿದ್ರೆ, ನಮ್ಮ ದೇಶಕ್ಕೆ ಮೋದಿಜಿ ಬಂದ್ರೆ ನಮ್ಮ ಭವಿಷ್ಯ ಒಳ್ಳೇದಾಗುತ್ತೆ, ನಮ್ಮ ಮಕ್ಕಳ ಭವಿಷ್ಯ ಒಳ್ಳೇದಾಗುತ್ತೆ, ಹೆಣ್ಮಕ್ಳಿಗೆ ಒಂದ್ ರಕ್ಷಣೆ ಸಿಗುತ್ತೆ, ಹೆಣ್ಮಕ್ಳಿಗೆ ಗೌರವ ಸಿಗುತ್ತೆ, ಹೆಣ್ಮಕ್ಳಿಗೆ ಒಂದ್ ಮಾನ ಸಿಗುತ್ತೆ.
ಅವರು ಯಾವ ರೀತಿಯಾಗಿ ಪಕ್ಷದ ಪ್ರಚಾರವನ್ನು ನಡೆಸುತ್ತಿದ್ದಾರೆ ಮತ್ತು ಅವರೊಂದಿಗೆ ವಿಶೇಷ ಸಂದರ್ಶನವನ್ನು ಈಗ ನಮ್ಮ Nammora Suddiಯಲ್ಲಿ ನೋಡೋಣ ಬನ್ನಿ.
ಅದು ಯಾವ ಸರ್ಕಾರದಲ್ಲಿ ಸಿಗ್ತದಂದ್ರೆ ಬಿಜೆಪಿ ಸರ್ಕಾರದಲ್ಲೇ ಸಿಗ್ತದೆ. ಏನ್ ಸಿಗ್ತದೆ ನೀವು ನೋಡಿದೀರಾ? ಇವತ್ತು ಫೈನಾನ್ಷಿಯಲ್ ಫೈನಾನ್ಸ್ ಮಿನಿಸ್ಟರ್ ಯಾರು? ಸೀತಾರಾಮನ್, ನಿರ್ಮಲಾ ಸೀತಾರಾಮನ್. ಒಬ್ಳ ಮಹಿಳೆಗೆ ಫೈನಾನ್ಸ್ ಮಿನಿಸ್ಟರ್ ಅವ್ರು ಮಾಡಿದಾರ ಅಂದ್ರೆ ಅದಕ್ಕೆ ಕಾರಣ ಯಾರು? ಮೋದಿ. ಅಂದ್ರೆ ಹೆಣ್ಮಕ್ಳಿಗೆ ಒಂದ್ ಗೌರವ ಕೊಡ್ತಿದಾರ. ಹೆಣ್ಮಕ್ಳಿಗೆ ಇವತ್ತು ನಾವ್ ಹೆಂಗ್ ಮಾತಾಡ್ತೀವಿ? ಈ ಅಮ್ಮಗೆ ಏನ್ ಲೆಕ್ಕಾಚಾರ ಗೊತ್ತೇ ಆಗಲ್ಲ, ಹೆಣ್ಮಗ್ಳ ನಾವ್ ಮಾತಾಡ್ತಾರ ಇಲ್ಲ ಮನೇಲಿ ಎಲ್ಲರೂ ಯಾರು ಯಾರು ನೀವು ನೋಡೇ ಇರ್ತೀರಿ. ಅಮ್ಮ ಹೆಣ್ಣಪ್ಪ ಏನ್ ಅರ್ಥ ಆಗ್ತದೆ ಲೆಕ್ಕಾಚಾರ, ಏನ್ ಮಾತಾಡ್ಬೇಕು, ನಿನಗೇನ್ ಅರ್ಥ ಆಗ್ತದೆ ಅಮ್ಮ ಮಾತಾಡ್ತಾರೆ. ಆದ್ರೆ ಒಂದ್ ಹೆಣ್ಮಕ್ಳ ಕೈಯಾಗ ಒಂದ್ ಪೂರ್ತಿ ದೇಶದ ಫೈನಾನ್ಸ್ ಕೊಟ್ಟಿದಾರ ನಂಬಿ ಅಂದ್ರೆ ಯಾರದು ಕೊಟ್ಟಿದಾರಲ್ಲ. ಪ್ರೆಸಿಡೆಂಟ್ ಇಂಡಿಯಾಗೆ ಯಾರು? ಮುರ್ಮುರ್ಜಿ. ಯಾವ ಕ್ಯಾಸ್ಟ್ ಅವರು? S C caste. S C caste ಮಹಿಳೆಗೆ ಒಂದು ಸ್ಥಾನಮಾನ ಕೊಟ್ಟಿದಾರ ಅಂದ್ರೆ ಅವ್ರು ಯಾರು ಕೊಟ್ಟಿದಾರ? ಮೋದಿಜಿ. ಇದೇ ತರ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಮಾಡ್ಬೇಕಂದ್ರ ಅದಕ್ಕೆ ಬರ್ಬೇಕಂದ್ರ ಮತ್ತೆ ಯಾರು? ಮೋದಿಜಿನೇ ಬರ್ಬೇಕು. ಹುಬ್ಳಿಯಲ್ಲಿ ಮೊನ್ನೆ ಘಟನೆ ಆಯ್ತು, ಬಂಧಿಸಿದ್ರು, ಇನ್ನವರೆಗೆ ಶಿಕ್ಷೆ ಕೊಟ್ಟಿದಾರ. ಮತ್ತೆ ಅವರು ರಾಜ್ಯದಲ್ಲಿ ಸರ್ಕಾರ ಇರುವ ಆ ಸರ್ಕಾರ ಕೌನ್ಸಿಲರ್ ಮಗಳು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಆ ಸರ್ಕಾರ ಕಾಂಗ್ರೆಸ್ ಇದ್ದರು ಕೌನ್ಸಿಲರ್ ಮಗಳು ಅವರಿಗೆ ರಕ್ಷಣೆ ಇಲ್ಲ. ಮತ್ತೆ ಇಂಥ ಸರ್ಕಾರ ಬೇಕಾ ನಮಗೆ? ಬೇಕಾ? ಹೆಣ್ಮಕ್ಳ ರಕ್ಷಣೆ ಬೇಕಾನೆ? ನಿಮ್ ನಿಮ್ ಮಕ್ಳಿಗೆ ರಕ್ಷಣೆ ಬೇಕು, ಹೆಣ್ಮಕ್ಳಿಗೆ ಗೌರವ ಬೇಕು, ಹೆಣ್ಮಕ್ಳಿಗೆ ಒಂದು ಸ್ಥಾನ ಒಂದು ಮಾನ ಬೇಕಂದ್ರೆ ಮುಂದಕ್ಕೆ ಮೋದಿ ಸರ್ಕಾರ.
ಅನೇಕ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಶ್ರೀ ಡಾಕ್ಟರ್ ಪ್ರಿಯಾಂಕಾ ಜೈನ್ ಅವರೊಂದಿಗಿನ ಸಂದರ್ಶನ ಈಗ ನಿಮಗಾಗಿ. ನಮಸ್ಕಾರ ಮೇಡಮ್.
ನಮಸ್ತೆ.
ನಾನು ಈ ದಿನ ಪ್ರಿಯಾಂಕಾ ಜೈನ್ ಸಮಾಜ ಸೇವಕರು ಅವ್ರ ಜೊತೆಯಲ್ಲಿದ್ದೀನಿ. ಈಗ ಅವರು ಮುಂಚೆಯಿಂದನೂ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರಾಗಿ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಹಾಗೂ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಈಗ ಅವರು ಪಕ್ಷ ಹೇಳಲಿ ಬಿಡಲಿ ಅವ್ರು ತಮ್ಮ ಕಾರ್ಯವನ್ನು ಅವ್ರು ನಿರ್ವಹಿಸ್ತಾ ಇದ್ದಾರೆ. ಡೋರ್ ಟು ಡೋರ್ ಕ್ಯಾನ್ವಾಸ್ ಮಾಡ್ತಾಯಿದ್ದಾರೆ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಯಾದ ಬಿ ಶ್ರೀರಾಮುಲು ಅವ್ರ ಪರವಾಗಿ. ಅದರ ಬಗ್ಗೆ ಯಾವ ರೀತಿ ಅವರು ಕಾರ್ಯಕ್ರಮಗಳನ್ನು ಯೋಜನೆಗಳನ್ನು ಹಾಕೊಂಡಿದ್ದಾರೆ ಅಂಬೋದು ಪ್ರಿಯಾಂಕಾ ಜೈನ್ ಮೇಡಮ್ ಮುಖಾಂತರನೇ ಕೇಳೋಣ. ಹೇಳಿ ಮೇಡಮ್.
ಇವಾಗ ಅಭ್ಯರ್ಥಿಯಾಗಿ ಶ್ರೀರಾಮುಲಣ್ಣವರು ಸ್ಪರ್ಧೆ ಮಾಡ್ತಿದ್ದಾರೆ. ಆದರೆ ನಮಗೆ ಹೇಳಬೇಕಂದ್ರೆ ಪಕ್ಷಕ್ಕಿಂತ ದೇಶ ಮೊದಲು. ದೇಶ ಅಂದರೆ ನಮ್ಮ ಮೋದಿಗಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾನಿವಾಗ ಆಸ್ ಎ ಸಾಮಾನ್ಯ ಕಾರ್ಯಕರ್ತ ಆಗಿ ಬಿ ಜೆ ಪಿ ಆಗಿ ನಾನು ಕೆಲಸ ಮಾಡ್ತೀನಿ ಅಂದರೆ ಅದಕ್ಕೆ ಕಾರಣ ಮೋದಿಜಿ. ಮೋದಿಜಿ ಭಾಳಷ್ಟು ಕೆಲಸ ನಮ್ಮ ದೇಶಕ್ಕಾಗಿ ಮಾಡಿದ್ದಾರೆ. ನಮ್ಮ ದೇಶಕ್ಕೆ ಒಂದು ಎತ್ತರ ಸ್ಥಾನದಲ್ಲಿ ತಗೊಂಡು ಹೋಗಿದ್ದಾರೆ. ಅದು ಒಂದು ಅಭಿಮಾನದಿಂದ ನಾವು ಕೆಲಸ ಮಾಡ್ತಿದ್ದೀವಿ. ಮೊದಲಿಂದ ನಾವು ಬಿ ಜೆ ಪಿ ಪಕ್ಷದಲ್ಲೇ ಇದ್ದೀವಿ. ಬಿ ಜೆ ಪಿ ಅಂದರೆ ನಮಗೆ ಹೆಮ್ಮೆ, ಹೆಮ್ಮೆ ಅಂದರೆ ಮೋದಿ, ಮೋದಿಜಿ ಅಂದರೆ ನಮ್ಮ ದೇಶ.
ಈ ನಿಮ್ಮ ಪಕ್ಷದಲ್ಲೇ ಇದ್ದಂಥ ಕೆಲವರು ಪಕ್ಷಾಂತರ ಮಾಡಿದಾರ ಅಂದರೆ ಈ ಚುನಾವಣೆಯ ಸಂದರ್ಭದಲ್ಲಿ, ಅದರಿಂದ ತಮಗೇನಾದರೂ ಲಾಭ ಆಗ್ತಾ ಇದ್ದಾನಾ?
ನಾವು ಲಾಭಕ್ಕಾಗಿ ಕೆಲಸ ಮಾಡ್ತಿಲ್ಲ ಸರ್. ಮೊದಲು ಪಕ್ಷ ಬಿಟ್ಟು ಹೋಗಿದ್ದವರು ಇದು ಅವಾಗ ಕಾರ್ಯಕರ್ತರೂ ಇದ್ದಿಲ್ಲ. ಕಾರ್ಯಕರ್ತರು ಇಲ್ಲಿದ್ದ ಟೈಮಲ್ಲಿ ನಾವು ನಾವು ಬಿ ಜೆ ಪಿ ಕಚೇರಿನೂ ಇದ್ದಿಲ್ಲ. ಬಿ ಜೆ ಪಿ ಕಚೇರಿ ಇಲ್ಲದ ಟೈಮಲ್ಲಿನೂ ನಾವು ಬಿ ಜೆ ಪಿ ಕಚೇರಿಯನ್ನು ಮಾಡಿದ್ವಿ. ಅಲ್ಲಿ ಚೇರ್ ಇಲ್ಲ ಅಂದ್ರೆ ನಾವು ವ್ಯಕ್ತಿ ಚೇರ್ ಇಡ್ಲಿಕ್ಕಿದ್ರೂ ಇಲ್ಲಾದ್ರೂ ಚೇರ್ಗಳು ಎಲ್ಲರಿಗೆ ನಾವು ಇಟ್ಟಿದ್ದೀವಿ, ಕಸ ಬಳ್ದಿದ್ದೀವಿ. ಆ್ಯಸ್ ಎ ಸಾಮಾನ್ಯ ಕಾರ್ಯ ಕೆಳಮಟ್ಟ ಕಾರ್ಯಕರ್ತಾಗಿ ನಾವು ಕೆಲಸ ಮಾಡಿದ್ದೀವಿ. ಅದಕ್ಕೆ ನಾವು ಲಾಭ ಅಂತ ಯಾವುದೂ ಮಾಡಿಲ್ಲ.
ನೀವು ಕೆಳಮಟ್ಟದ ಕಾರ್ಯಕರ್ತರಾಗಿ ಕೆಲಸ ಮಾಡಿದರೆ ಪಕ್ಷ ನಿಮ್ಮನ್ನು ಗುರುತಿಸಿದಾನ?
ಪಕ್ಷ ಗುರುತಿಸಿದೆ. ಮೊದಲು ನಾವು ಸ್ಟಾರ್ಟಿಂಗ್ ಪಕ್ಷದಲ್ಲಿ ಎಂಟ್ರ್ ಆದಾಗ ಪ್ರಧಾನ ಕಾರ್ಯದರ್ಶಿ ನಾನಾಗಿದ್ದೆ. ಆಮೇಲೆ ಜಿಲ್ಲಾ ಕಾರ್ಯದರ್ಶಿ ಆದೆ. ಇವಾಗ ಸಾಮಾನ್ಯ ಕಾರ್ಯ ಕಾರ್ಯಕರ್ತಾಗಿ ನಾನು ಕೆಲಸ ಮಾಡ್ತಿದ್ದೀನಿ. ಮತ್ತೆ ಪಕ್ಷ ನಮಗೆ ಗುರುತಿಸಿದೆ ಅಂತ ಅದು ಒಂದು ನಂಬಿಕೆ ಇದೆ.
ಈಗ ಏನು ಯೋಜನೆಗಳನ್ನು ಹಾಕ್ಕೊಂಡಿದ್ದೀರಿ ಮೇಡಮ್? ಈಗ ಗ್ಯಾರಂಟಿಗೆ ಏನು ಕೊಡ್ತಾ ಇದ್ದಾರೆ ಮಹಿಳೆಯರಿಗೆ ಆಗಲಿ ಕರ್ನಾಟಕ ಸರ್ಕಾರ, ಈಗ ನೀವು ಯಾವ ಬೇಸ್ ಇಟ್ಕೊಂಡು ಜನರನ್ನ ಮತ ಕೇಳಕ್ಕೆ ಹೋಗ್ತಾ ಇದ್ದೀರಿ?
ಮತ್ತು
ನೀವು ಮಹಿಳಾ ಸಂಘದ ಸಂಘದ ಸದಸ್ಯರಾಗಿರೋದ್ರಿಂದ, ಅಧ್ಯಕ್ಷರಾಗಿರೋದ್ರಿಂದ ಪ್ರಿಯಾಂಕಾ ಜೈನ್ ಎಂಬ ಸೊಸೈಟಿನ ನೀವು ಮಾಡ್ಕೊಂಡಿದ್ದೀರಿ. ಇಲ್ಲಿ ಮಹಿಳೆಯರೇ ಜಾಸ್ತಿ ಇದ್ದಾರೆ. ಅದರಿಂದ ಪಕ್ಷಕ್ಕೆ ತಾವೇನು ಕೊಡುಗೆ ನೀಡೋಕೆ ರೆಡಿ ಇದ್ದೀರಿ? ಗ್ಯಾರಂಟಿ ಕೆಲಸ ಭಾಳ ಮಾಡ್ತಾ ಇದೆ ಕಾಂಗ್ರೆಸ್ದು. ನೀವು ಏನು ಯೋಜನೆಗಳನ್ನು ಇಟ್ಕೊಂಡು ಜನರ ಹತ್ರ ಮತ ಕೇಳ್ತೀರಿ?
ಸರ್, ಇವಾಗ ಮತ ಕೇಳಬೇಕಂದ್ರೆ ನಮಗೆ ಗ್ಯಾರಂಟಿ ಯೋಜನೆಗಳು ಹೇಳಬೇಕು ಹೇಳೋಕ್ಕಿಂತ ನಮ್ಮ ಮೋದಿಜಿನ ಗ್ಯಾರಂಟಿ ಅಂತ ನಾವು ಹೇಳ್ಬೋದು. ಇವಾಗ ಸ್ವನಿಧಿ ಯೋಜನೆಯಲ್ಲಿ ಹತ್ತು ಸಾವಿರದಿಂದ ನಾವು ಮಹಿಳೆಯರಿಗೆ ಸಾಲ ಸಾಲ ಸಿಗ್ತಾ ಇದೆ, ಎರಡು ಲಕ್ಷವರೆಗೂ ಸಿಗ್ತಾ ಇದೆ. ಅದು ಮೊದಲಿಂದ ಬಂದಿದೆ ಸರ್. ಇವಾಗ ಈ ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿಗಳು ಕೊಡ್ತಿದ್ದಾರೆ. ನಮ್ಮ ಪಕ್ಷ ಮೊದಲಿಂದ ಆರು ಸಾವಿರ ರೂಪಾಯಿ ಯಾರು ಇದು ಏನಂತಾರೆ ಹೊಲ ಇರ್ಬೋದು ಅವರಿಗೆ ಆರು ಸಾವಿರ ರೂಪಾಯಿ ಪ್ರತಿ ವರ್ಷ, ಜಮೀನು ಇರೋರಿಗೆ ಪ್ರತಿ ವರ್ಷ ಆರು ಸಾವಿರ ಕೊಡ್ತಿದ್ದಾರೆ. ಕೊರೋನಾ ಟೈಮಲ್ಲಿ ಫ್ರೀ ಝೀರೋ ಅಕೌಂಟ್ ಓಪನ್ ಮಾಡಿದವರಿಗೆ ಹೆಣ್ಮಕ್ಳಿಗೆ ಐನೂರು ರೂಪಾಯಿ ಹಾಕಿದ್ದಾರೆ. ಅವಾಗಂತೂ ಅವ್ರು ಸ್ವಾರ್ಥ ಇದ್ದಿಲ್ಲಲ್ಲ ಸರ್. ಅವಾಗ ಯಾವುದು ಎಲೆಕ್ಷನ್ಸ್ ಇದ್ದಿಲ್ಲ, ಏನೂ ಇದ್ದಿಲ್ಲ. ಕಷ್ಟ ಇದ್ದಾಗನೂ ನಮ್ಮ ಮೋದಿಜಿ ಮಾಡಿದಾರೆ ಅಂದ್ರೆ ನಮ್ಮ ಗ್ಯಾರಂಟಿ ಮೋದಿಜಿನೇ.
ಅದನ್ನು ಜನ ಮರ್ತಿದಾರ ಅಂತ ಈ ಎರಡು ಸಾವಿರ ರೂಪಾಯಿ ಗೃಹ ಜ್ಯೋತಿ ಆಮೇಲೆ ಶಕ್ತಿ ಯೋಜನೆಯಿಂದ ನಿಮ್ಮ ಯೋಜನೆಗಳನ್ನು ಜನ ಮರ್ತಿರ್ಬೋದಲ್ಲ, ಅದನ್ನು ಯಾವ ರೀತಿ ನೀವು ತೊಗೊಂಡು ಹೋಗ್ತಾ ಇದ್ದೀರಾ?
ಸರ್, ಇವಾಗ ಅದಕ್ಕೆ ನಾವು ಡೋರ್ ಟು ಡೋರ್ ಹೋಗ್ತಿದ್ದೀವಿ. ನಮ್ಮ ಪಕ್ಷ, ನಮ್ಮ ಮೋದಿಜಿ ನಮಗೆ ಏನು ಮಾಡ್ತಾ ಇದ್ದಾರೆ, ಏನು ಮಾಡಿದಾರೆ, ಮುಂದೆ ಏನು ಮಾಡ್ಬೋದು, ನಮ್ಮ ಮಕ್ಕಳ ಭವಿಷ್ಯ ಹೇಗಿರ್ಬೋದು ಅಂತ ಪ್ರತಿಯೊಬ್ಬರಿಗೆ ನಾವು ಅವೇರ್ನೆಸ್ ಕೊಡ್ತಾ ಇದ್ದೀವಿ ಸರ್.
Thank you madam, ಧನ್ಯವಾದಗಳು ನಮ್ಮ ವಾಹಿನಿಗೆ ಸಂದರ್ಶನ ನೀಡಿದ್ದಕ್ಕೆ. ನಿಮಗೆ ಒಳ್ಳೆಯದಾಗಲಿ.